ಜನರೇಷನ್ಗೆ ಹೆಲ್ಪ್ ಆಗ್ತದೆ.
ನಮ್ಮ ನಮ್ಮ
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಮಗೆ ಏನು ನೋಡ್ರೆ ಒಂಟಿ ನೋಡ್ರೆ ಖುಷಿ ಆಗ್ಬಿಡ್ತದೆ, ಹಾಗೆ ಸೈಲೆಂಟ್ ಆಗ್ಬಿಡ್ತಾನೆ ಮಗ.
ನನಗೆ ಬೇಜಾರ.
ಕ್ಯಾಮ್ರಾ ಆತಲ್ಲ ಇಲ್ಲಿ, ಲೇ ಅಣ್ಣ ಕ್ಯಾಮ್ರಾ ಆತಲ್ಲ ಇಲ್ಲಿ, ಕ್ಯಾಮ್ರಾ ಆದಿಗೆ ಸೈಲೆಂಟ್ ಆಗ್ಬಿಡ್ತಾನೆ.
ಇಲ್ಲಪ್ಪ.
ಹೇಳಿಲ್ಲ.
ನಿನ್ ಹಾಟ್ ಸರಿ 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 ಆತಾ? ನಿನ್ ಹಾಟ್ ಅದು ಹೋಲಾಗಿತ್ತಲ್ವ?
ಏನಾಗಿತ್ತು ಯಾವಾಗ?
ಯಾವ ಹೋಲಾಗಿತ್ತು?
ಒಂದು ಎರಡು ಶಿವ ಶಿಲ್ಪ, ನಿಮಗೇನ ಏನಾದ ಬಾ ಇದು ಸೇರ್ಡ್ಬೇಕಾ ನೀನು ಬಾಗಿಲು ಬರೋಕ್ಕೆ? ಮತ್ತೆ ಬರೋ ಬಿಟ್ಟು ಅಲ್ಲೇ ಇದ್ಕೊಂಡಿರಲ್ಲ. ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಜನ ಅದೀವಿ ಪ್ರೆಸೆಂಟ್. ಒಂದು ಫಸ್ಟ್ ಮೀಟಪಿಗೆ ಹದಿನಾಲ್ಕು ಜನ.
ಇಂದ ಎದ್ದೇಳೋದಕ್ಕಿಂತ ಎಲ್ಲಿ ಹೋಗ್ತೀರಾ ಏನು ಅಂತ ಪ್ಲಾನ್
ಹೇಳಿ ಎದ್ದೇಳೋಣ.
ನಾನು ಎದ್ದೇಳ್ತಿಲ್ಲ, ನನಗೆ ಜಾಸ್ತಿ
ಕರೆಕ್ಟಾಗಿ ಹೇಳ್ತೀನಿ ನೋಡಿ.
ನಾನು ಜಾಸ್ತಿ ಹೊತ್ತು
ನನಗೆ ಅಲ್ಲಿ
ಅಲ್ಲ, ಸ್ಪಾಂಜ್ ಚೇರ್ ತರ್ತಿದ್ನ ಹೇಳಿದ್ರೆ.
ಈಗೇನಾಯ್ತು ತಮ್ಮ ಹೋಗಿ?
ನೀವು ಮುಂಚೆ ಹೇಳ್ಬೇಕಿತ್ತು.
ಮುಂಚೆ ಈಗ
ಅಲ್ಲ, ನಾ ಹೇಳ ನಮ್ ನಮ್ಗೆ ಹಿಂಗ್ ಪ್ರಾಬ್ಲಮ್ ಇದೆ, ನೀವು ಬರ್ಬೇಕಿರಿ ಅಂತ ತಗೊಂಬರ್ರಿ ಅಂತ ಹೇಳ್ಬೇಕಿತ್ತು ತಾನೆ.
ಮುಂಚೆ ನೀನು ಕೇಳಿದ್ರೆ ಮುಂಚೆ ಹೇಳ್ತಿದ್ದೆ.
ನನಗೆ ಹೇಳ್ಬೇಕು, ಜಾಸ್ತಿ ಹೊತ್ತು ಕುತ್ಕೊಳಕ್ಕಾಗಲ್ಲ ಅಂತ.
ಅಯ್ಯ ನೆಕ್ಸ್ಟ್ ಟೈಮ್ ತಗೊಂಬರಂದ್ ಬಿಡು. ಈ ವರ್ಷ ಹೊಟ್ಟೆ ಐಕೆ, ಈ ವರ್ಷ ಹೊಟ್ಟೆ ಐಕೆ.
ಬೈಕಲ್ಲಿ ಹೆಂಗೆ ಹೊಡಿತಾನ ಗಾಡಿನ ಜಾಸ್ತಿ ಹೊತ್ತು ಕುತ್ಕೊಂಡು ನಡ್ಕೊಂಡು ಬರ್ತಾನ ಬೈಕ್.
ಅದಕ್ಕೆ ಅದಕ್ಕೆ ಆಕ್ಟಿವಾ ತಗೊಂಡಿರೋದು.
ಕೈಲಿ ತಪ್ಕೊಂಡ್ ಬರ್ತೀಯ?
ಬಿಟ್ಟೆ ನಡ್ಕೊಂಬಂದಲ್ಲ ಈಗ.
ದೂರ ಹೋಗ್ಬೇಕಿ ನನ್ ಬೈಕಲ್ಲಿ ನಡ್ಕೊಂಡು ಬರ್ತೀಯ, ಕೈಲಿ ದಪ್ಕೊಂಡು ಸಾಕಾ ಮತ್ತೆ ಇಲ್ಲಿ ಒಂದ್ ಕಿಲೋಮೀಟರ್ ಅಷ್ಟು ದೂರ ಕೂತಿಲ್ಲ, ಎದ್ದು ಬಂದೆ.
ದೂರ ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗ್ತೀನಿ.
ಮಹಾಕಾಳಿ ಮಹಿಮಾ ಬಂದಾಳೆ.
ನೋಡ.
ಶಿಲ್ಪಗೆ.
ಏ ಕುತ್ಕೊಂಡು ಅದೇನಂತ ಡಿಸೈಡ್ ಮಾಡಿ ಆಮೇಲೆ ಎದ್ದೋಗ ಅಲ್ಲಿಂದ.
ಮಾತಾಡ. ನಿನ್ ಸಂಸ್ಕೃತ ಏನಾರ ನಂದ್ರ ರೆಕಾರ್ಡ್ ಆಗ್ಬಿಟ್ರೆ ಹತ್ತು ಸರಿ ಅದನ್ನೇ ರಿವೈಂಡ್ ಮಾಡಾಕ್ತೀನಿ ಪಕ್ಕ. ಒಂದು ಸಂಸ್ಕೃತ ರೆಕಾರ್ಡ್ ಆಗಲಿ ಅಂದ್ರೆ.
ಜೂಮ್ ಮಾಡಿ ಜೂಮ್ ಮಾಡಿ.
ಏ ನೀವು ಆ ಕಡೆ ಹೋಗ್ರಮ್ಮ.
ಪ್ರಾಬ್ಲಮ್ ಇಲ್ಲ, ನಮಗೆ ಕಿವಿ ಕೊಟ್ಟನಲ್ಲ ದೇವ್ರು, ನಮಗೆ ಪ್ರಾಬ್ಲಮ್, ನಮಗ್ ಪ್ರಾಬ್ಲಮ್.
ಕಾನ್ವರ್ಸೇಷನ್ ಇಡೀ ನಮ್ಮ ಗ್ರೂಪ್ನಾಗ ಇವನಿಗೆ ತಕ್ಕಂತ ಜಗ ಜಡಿಯಾಕತ್ತಾರೆ ಹೆಣ್ಮಕ್ಳು ಯಾರೋ ತಿರ್ಕೊಂಡು. ಭಾಳ ಒಳ್ಳೆ ಹುಡುಗ ಅಂದ್ರೆ ನೋಡೋ, ಬಾಯೇ ಬಿಡಲ್ಲ ನಮ್ಮ ಹುಡುಗ, ಭಾಳ ಒಳ್ಳೆ ಹುಡುಗ. ಇಷ್ಟೇ ಜನ ತಿಂಡಿ ಬಂದೀವಿ, ಇವರೆಲ್ಲ ತಿಂಡಿ ತಿಂದಾರೆ. ಸದ್ಯಕ್ಕೆ ಒಂದು ಐದು ಜನ ಅಷ್ಟೇ ತಿಂಡಿ ತಿಂದಿದ್ದಿಲ್ಲ. ಸೊ ತಿಂಡಿ ತಿಂತ ಅದಕ್ಕೆ ಬಂದು ಆರಾಮ ಮಾತಾಡ್ಕೊಂತ ಬಂದೀವಿ. ಮಧ್ಯಾಹ್ನ ಲಾಸ್ಟ್ ಜ್ಯೋತಿನ
ಇಲ್ಲಿ ನೆನಪಿಲ್ಲ ನನಗೆ, ಎಷ್ಟು
ನಿನ್ನ ಇವಾಗ ನೆನಪಿಲ್ಲ ಅಂತ ಲೆಕ್ಕ ಹಾಕು.
ಗ್ರೂಪಲ್ಲಿ ಇದ್ಮೇಲೆ ಗೊತ್ತಾಗಿರೋದು ಅವಳು ಜ್ಯೋತಿ ಅಂತ.
ನೆನಪೇ ಇಲ್ಲ ಬಿಡು ನನಗೆ. ಇವ್ರು ನಮ್ಮ ನಮ್ಮ ಕ್ಲಾಸ್ಮೇಟ್ ಅಂತೆ ಜ್ಯೋತಿ ಅಂತೇಳಿ ಇವರು, ಬಟ್ ನೆನಪಿಲ್ಲ ನನಗೆ.
ಇನ್ನೊಬ್ಳು ಇವಳಂಗೆ ಗೀತಾ ಇದ್ಲು ನೋಡಿ.
ಭಾಗ್ಯ ಜ್ಯೋತಿ, ಜ್ಯೋತಿ ಅಲ್ಲ ಭಾಗ್ಯ ಜ್ಯೋತಿ.
ಏ ಅವನ
ಅಲ್ಲ ಎಲ್ಲರೂ ಆರಾಮಾಗಿ ಕುತ್ಕೊಂಡಿವಿ, ಸೆಕೆ ಹೊಡಿತೈತಿ, ಇವನು ಒಬ್ಬನಿಗೆ ಚಳಿ ಹೊಡಿತೈತಿ. ಹಾಂ
ಬೇಕೇನೆ
ಏನು
ನಮ್ಮ ರವಿ ಅಪ್ಪಡ ಶಿಷ್ಯ, ನಮ್ಮ ನಾರಾಯಣ ಅಪ್ಪಡ ಶಿಷ್ಯ. ಮಾತಾಡೋದಲ್ಲ ನೋಡೋನು.
ಏ ಮಾತಾಡಲ್ಲ
ಅಲ್ಲ, ಇವ್ರ ಮನೆ ಹತ್ರನೇ ಇದ್ರು ಹಚ್ಕೊಂಡಿಲ್ಲ ಅವನು.
ಓಯ್ ಶಶಿ, ಇಂಡಿಯರ್ ಮಾಸ್ಟ್ರು ಲಘು ಗುರು ಹಾಕಕ್ಕೆ ನಿಲ್ಸಿ ಇವನಿಗೆ ನನಗೂ ನಿಲ್ಸಿದ್ರು.
ಯಾರಿಗೆ? ಇವನಿಗ? ನಿನಗವನಿಗ?
ಆ ಕೇಳಿಲ್ಲ, ನಾವೀಗ ಸ್ಟ್ರೈಟ್ ಇದ್ವಾ, ಇವನಿಂಗ್ ಬಗ್ಸ್ಕೊಂಡು ಹೇಳ ಹೇಳಾದ್ರು ತಲೆ ಎತ್ತಿ ಬಿಟ್ಟ ಒಂದು ಬೆಂಚಿಗೆ ಹೊಡೆದು ರಿಟರ್ನ್ ಬಂದಿದ್ದು ಬುಲ್ಡೆ ಒಂದು ಈಗ ಬುಲ್ಡಿಗೆ ಹೊಡೆದಿದ್ದು ಬೆಂಚ್ ಟಣ್ಣು ಅಂತ ನಿಂತ್ಕೊಂಡು ತಲೆ ಬಗ್ಸ್ಕೊಂಡು ನಿಂತ್ಕೊಂಡು ಹೇಳಬಿಟ್ಟು
ತಮ್ಮ ತಮ್ಮ ತಮ್ಮ
ನಾರಾಯಣ ನಾರಾಯಣ ಏನಂದ್ರು ನಮ್ಮ ಏಯ್ ನಮ್ಮ ರವಿ ಭಾರಿ ಗಟ್ಟಿ.
ನಮಿಗಂತೂ ಕೈಲ ಹರಿಯ ಗುರು ಲಘು ಗುರು ಹಾಕ್ಸಕ್ ಇವನಿಗೂ ಬಸವರಾಜಿಗೆ ಮಾತ್ರ ಭಾರಿ ಕಾಡ್ಬಿಡ ಗ್ರೂಪ್ ಆಗಿಲ್ಲ ಇವನು.
ಗ್ರೂಪ್ನಾಗಿಲ್ಲ ಅವನು ಕೊಡಿಲ್ಲ.
ಸೊ ನಮ್ಮ ಪರಶುರಾಮ ವಿಡಿಯೋ ಮಾಡಕತ್ತೀನಿ. ಆಯ್ ಮನೆ ನಾರಾಯಣ
ನಮಸ್ಕಾರಪ್ಪ.
ಹ್ಞೂ ಮಾತಾಡೋದು ಗೊತ್ತಾಗತ್ತೆ ಮಾಡ ಅಂತ.
ಯಾರು ಹೇಳು?
ಅವ್ನ ಮಾತು ಮುಗೀತು, ಅವ್ನ ನಾಲ್ಕು ಮಾತು ಮುಗೀತು, ಐದನೇ ಮಾತಾಡಂಗಿಲ್ಲ ಸುಮ್ಮನೆ. ಅವನ ಹೆಸರು ಮಾಣೇಶ್ ಅಂತೇಳಿ
ಬಾಯ್
ನೋಡೋದ ಮಾತಾಡೋದ್ಮೇಲೆ ನಿನಗೆ. ಹ್ಞೂ ಐದನೇ ಕಲೆ ಬಾಯ್ ಅಂತ ಅವನು. ಶಿವ ಇಲ್ಲಿ ಬರ, ನೀನು ಇಲ್ದಕ್ಕೆ ಹಂಗೆ ಮಾಡಕತ್ತಾನ ಅವನು. ಹ್ಞೂ ನೀ ಇದು ಸ್ವಲ್ಪ ಎದುರ್ತಾನ ನೋಡು. ನಾನು ಯಾರು ಹೇಳ?
ಶಶಿ ಶಶಿ
ಅವರೆಲ್ಲ ಹೇಳಿದ್ಮೇಲೆ ಶಶಿ ಅಂತ ಹೇಳ್ತೀಯ. ಏಯ್ ಕಾಪಿ ಮಾ
ಹೋಟ್ಲ್ ಅಂತ ಯಾರು ಹೇಳಿದ್ರಲ್ಲ?
ಓ ಹಂಗ ಮತ್ತೆ ನಾನು ಹೆಂಗೆ ಯಾವಾಗ ಗೊತ್ತು ನಿನಗೆ?
ಲೋ, ಏನ್ ನಾವೇನು ಓದಿಲ್ಲ ಜೊತೆಗೆ?
ಅಲ್ಲೋ ನಿಮ್ಮ ಜೊತೆ ಓದಿ ಗೊತ್ತು, ನೋಡದೆ ಕಂಡು ಹಿಡ್ದಲ್ಲ.
ನಾನು ಅಲ್ಲಿ ಯಾವಾಗ್ಲೂ ಬರ್ತಾ ಇರ್ತೀನಿ ಅಲ್ಲಿ ದಾವಣಗೆರೆ ಕಡೆ ಬಂದಾಗ.
ಮತ್ತೆ ಬಂದ ಮತ್ತೆ ಓಡ್ಲಿ ಬರೋಕೇನು?
ಏ ಇಲ್ಲ, ನೀ ಬಿಸಿ ಆಗಿರ್ತಿ.
ಅವೆಲ್ಲ ಏನಿಲ್ಲ, ಯಾವ ಬಿಸಿನೆಲ್ಲ ಮಣ್ಣಿಲ್ಲ. ನೆಕ್ಸ್ಟ್ ಟೈಮ್ ಬಂದ ಬಾ ಹೋಟ್ಲ್ ಹತ್ರ.
ಜ್ಯೋತಿ ಮಕ ನೋಡಿದ್ರೆ ಗೊತ್ತಾಗತ್ತೆ.
ಖಂಡಿತ ಖಂಡಿತ.
ಓಕೆ, ಎರಡು ಮಾತಾಡು, ಮೂರು ಮಾತಾಡು, ಹೊಡ್ತಾ ತಿಂತೀನಿ ನೋಡು.
ನಮಸ್ಕಾರ ಬಾಸ್.
ಹಾಂ ಮುಗೀತು.
ಪಾಪಿ ಪಾಪಿ.
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಅದ
ಹೋಲಿ ಪಾಪ.
ಏ ಕಿವಿ ಮುಚ್ಚಾಡ ಹೆಣ್ಮಕ್ಳು.
ಏನಪ್ಪಾ ಆರಾಮ? ಏ ಚೆನ್ನಾಗಿದೆಯಪ್ಪ. ನೀವು
ದಾವಣಗೆರೆ ಬರೋದು ಯಾವಾಗ?
ದಾವಣಗೆರೆ ನೆಕ್ಸ್ಟ್
ಸೊ ಪ್ರೆಸೆಂಟ್ ಇವಾಗ ಎಸ್ ಎಲ್ ಸಿ ಫ್ರೆಂಡ್ಸ್ ಎಲ್ಲರೂ ಅಣ್ಣ ರೋಟೆ ಕರ್ಕೊಂಬಂದೀವಿ ಟೀ ಕುಡಿಯೋಣ ಅಂತೇಳಿ. ಎಲ್ಲೋದ್ರು ನಮ್ದು ಇಲ್ಲಿ ಫಿಕ್ಸ್. ಎಲ್ಲರ ಜೊತೆ ಬರ ಇಲ್ಲಿ ಅಂತರಿ. ಬರ್ರ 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 ಎಲ್ಲರೂ ಟೀ ತಗೊಬರ್ರ. ಏ ಟೀ ತಗೊಬರ್ರ, ಆಮೇಲೆ ನೋಡಂತ್ರಿ. ಆಮೇಲೆ ಟೀ ಕುಡಿಬ ಮಗಳೇ ಟೀ ಕುಡ್ಸಕ್ಕೆ ಹೇಳು.
ಅಲ್ಲಿ ಎಲ್ಲರೂ ಒಂದೇ ತರ ಕೈ ಯಾಕೆ ಎತ್ತಬೇಕಂತ ಕೇಕ್ ಅಂತ
ಇಲ್ಲ ಬಿಡ, ಇಲ್ಲ, ಇಲ್ಲಿ ಎದೆ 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 ತನ್ನ ಹಾಕದಿ ಎದೆ.
ಅವೆಲ್ಲ ಒಂದೇ ಸರಿ ಎತ್ರಪ್ಪ.
ಟೀ ಪಾರ್ಟಿ ಟೀ ಯಾರ್ಯಾರು ತಗೊಳ್ರಿ, ಮತ್ತೇನಾರ ಬೇಕಂದ್ರೆ ಹೇಳ್ರಲ್ಲಿ. ಚೆನ್ನಾಗೈತೆ ಚೆನ್ನಾಗೈತೆ ತಗ. ಹಾಂ ಸರಿ ತಗ. ಅಲ್ಲಿ ಟೀ ಕಲೆಗಿಲ್ಲ, ಇನ್ನೂ ಇಪ್ಪತ್ತು ಬೇಕು ಅಂದ್ರೆ ಐತಿ, ನೀ ತಗ ತಗೋಬೇಕಷ್ಟೇ. ಅಣ್ಣ ಇನ್ನೊಂದು ಟೀ ಕೊಡೋಣ, ಆರ್ಡರ್ ಮಾಡಿ. ಟೀ ಚೆನ್ನಾಗೈತ ರವೇಣ ಇನ್ನೊಂದು ಪಾಪೇರ್ ಕುಡಿತಾರ? ಅವನಿಗೆ ಟೀ ಕೊಡ್ಬೇಕಾಯ್ತು ಅವನಿಗೆ. ಸೊ ಲೈಟಾಗಿ ಟೀ ಪಾರ್ಟಿ ಆಯಿತು. ಇವತ್ತು ಸ್ಕೂಲ್ ಹತ್ರ ಹೋಗಿ ಗ್ರೂಪ್ ಫೋಟೋ ಗ್ರೂಪ್ ಒಂದು ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೊಂದ್ಸಲ ಬರ ರಿಯಾಕ್ಷನ್ ಚೆನ್ನಾಗಿ ಕೊಟ್ರು ಅಲ್ಲ. ಇಲ್ಲ ಇನ್ನೊಂದು ಏನು ಮಿಸ್ ಆಗೈತೆ ಹೇಳು, ಇನ್ನೊಂದು ಏನು ಮಿಸ್ ಆಗೈತೆ ಹೇಳು, ಇನ್ನೊಂದು ಏನು ಮಿಸ್ ಆಗೈತೆ? ರೈಟ್, ಹಾಂ ಮರ ಐತಮ್ಮ. ಇನ್ನೊಂದು ಏನು ಮಿಸ್ ಆಗೈತೆ ಹೇಳು ನೋಡೋಣ.
ತಂತಿ ಕಟ್ಟಿದ್ರು.
ತಂತೆ ಅಲ್ಲ, ಗಂಟೆ ನಿಮ್ಮ ಅಜ್ಜಿ ಗಂಟೆ ಇದ್ದಿದ್ದು ಅಲ್ಲಿ.
ಮತ್ತೇನು? ಗಂಟೆ ಬೀಳ್ತು.
ಅಲ್ಲಿ ಆಯ್ತು ನೋಡಿ ಗಂಟೆ.
ಇಲ್ಲಿ ಇಲ್ಲಿ ಏನು ಗೊತ್ತೈತಿದ್ದು, ಹೂ ಹಾವು ಬರ್ಬಾರ್ದು ಅಂತೇಳಿ ಬೇಲಿ ಬೆಳೆದು ಬೆಳೆಸಿದ್ದು.
ಖಾಲಿ ಇತ್ತು. ಪೇಪರ್ ಹೂವ ಟೈಪ್ ಇದ್ದು ನೋಡು.
ಹೂವು ಇದು
paper flower type orange colour.
ಅದು ಸ್ಮೆಲ್ ಹೆವಿ ಸ್ಮೆಲ್, ಕೆಟ್ಟ ಸ್ಮೆಲ್ ಇತ್ತಲ್ಲ ಅವಾಗ.
ಗ್ರೌಂಡ್ ಇತ್ತಲ್ಲ ಆ ಕಡೆ ಎಲ್ಲ.
ಹಾವು ಬರ್ಬಾರ್ದು ಅಂತೇಳಿ ಬೇಲಿ ಬೆಳೆಸಿದ್ರಲ್ಲ, ಆ ಎಲಿ ಕೆಟ್ಟ ಸ್ಮೆಲ್ ಇರೋದು ನೋಡು, ಹಾವು ಬರಲ್ಲ ಅಂತೇಳಿ ಬೆಳೆಸಿದ್ರು ಇಲ್ಲಿ.
ಅಲ್ಲ, ಇನ್ನೊಂದು ರೂಮ್ ಯಾವ್ದು?
ಹೇಳಕತ್ತಾರ ಏನೇನಿತ್ತು ಅಂತ ಹೇಳಕತ್ತಾರ.
ಇಷ್ಟೇ ಕಣ, ಎಲ್ಲೆಲ್ಲಿ ಎಕ್ಸ್ಟ್ರಾ ರೂಮ್ ಆಗಿದೆ? ಇನ್ನೊಂದು ಎಕ್ಸ್ಟ್ರಾ ರೂಮ್ ರೂಮ್ ಎಲ್ಲ ಅದು ಮೊದಲೇ ಇತ್ತು.
ಮೋ- ಯಾವ್ದು?
ಇದು ಇದು ಈ ಕಡೆ.
ಅಲ್ಲ, ಬಿಸಿ ಊಟ ಹಾಕಿ ಅಲ್ಲ ಸುಮ್ಮನಿರು, ಬಿಸಿ ಊಟ ಉಂಡಿದ್ದೆ ಅವಾಗ ಇತ್ತಂತೆ. ಹಾಂ, ಇದು ಬಿಸಿ ಊಟ ಒಂದು, ಇದೊಂದು ಸ್ಟಾರ್ಟ್ ಆಗೈತಿ ಇಲ್ಲಿ. ಹ್ಮ್, ಇದೊಂದು ಇದೊಂದು.
ಇದೆಲ್ಲ ಇದಾಗೋಗ್ಯಾವ ಮಳೆ ಬಂದ್ರೆ ಎಲ್ಲ ಸೋರ್ತೋಗ್ತದೆ.
ಏನೋ ನೋಡುವ, ನಾವು ಕುತ್ಕೊಂಡಿದ್ದೆಲ್ಲ ಅಂತಂದ್ರೆ ಯಾರು
ಬಾಳ
ಇಲ್ಲ ಹಾಕಿದ್ರು ಬೋರ್ಡ್.
ನಾನು ರಿಸಲ್ಟೇ ನೋಡಿಲ್ಲ ಬಿಡು. ಹೌದು, ಕಮ್ಮನೇ ಇಲ್ಲಲ್ಲ ಇಲ್ಲಿ. ಅಲ್ಲ ಲೇ ನಾರಾಯಣ, ಲೇ ಕಂಬ ಏನ್ ಕಿತ್ತಿಟ್ಟಾರೆ ಏನು ಇವ್ರು ಬೇಕಾದಾಗ ತಿರ್ಸಿ ಅಂತಾರೆ ಏನು? ಏ ಕಟ್ಟಾಗ್ಯದ ಅದು ಬಿಚ್ಚ ಮಜ್ಜಿ.
ಕಟ್ಟಾಗಿಲ್ಲ, ಸೇರ್ಸೋದು ಬೇರೆ ಪೈಪ್.
ತಕೊಂಡ್ರೆ ಫೋಟೋ ಇರ್ಬೋದು ಕಣ, ಅದ್ರೊಳಗೆ ಹಾಕೋದು ಯಾಕಂದ್ರೆ ಟೂ ಮಂತ್ಸ್ ಇದೆಲ್ಲ.
ಹೇಳಕ್ಕಾಗಲ್ಲ. ಅದೇ ಮಾಡಿರ್ಬೋದು, ಎಕ್ಸ್ಟ್ರಾ ಮಾಡಿರ್ಬೋದು ಅಷ್ಟೇ. ಏ, ಹಂಗೆ ಮಾಡಕ್ ಬರಲ್ಲ, ಪೋಲ್ಸ್ ಹಾಕ್ಬೋದು ಅಷ್ಟೇ. ಪೋಲ್ಸ್ ಇಟ್ಟು ಕಟ್ಟಂಗೆ ಮಾಡ್ಬೋದು ಮೋಸ್ಟ್ಲಿ. ಅಂತ ಇಂದ ಎಲ್ಲರೂ ಇವಾಗ ಹೈಸ್ಕೂಲ್ ಹತ್ರ ಬಂದೀವಿ.
ಸ್ಟ್ಯಾಂಡರ್ಡ್ ಕಟ್ಬೇಕಷ್ಟೇ.
ಹಾಂ?
ಒನ್ ಇಯರ್ ಗೌರ್ಮೆಂಟ್
ಸ್ಕೂಲ್ ಅಡ್ಮಿಷನ್
ಸಿ ಸಿ ಟಿವಿ ಅಲ್ಲ, ಎರಡು ಕ್ಯಾಮ್ರಾದ ಒಳಗೆ ಎರಡು ಕ್ಯಾಮ್ರಾದ ಸಿ ಸಿ ಟಿವಿ. ಇವ್ನು ರವಿ ರಿಯಾಕ್ಷನ್ ಏನೋ ಬಡಿಯಾಕತ್ತಾನೆ ನಾರಾಯಣ ಸಿ ಸಿ ಟಿವಿ ಅನ್ನೋದಕ್ಕೆ ಶಾಕ್.
ಇಲ್ಲ ಇಲ್ಲ,
ಅಂತ ಇಂದ ನಮ್ಮ ರಘು ನಮ್ಮ ಬಿಟ್ಟು ಹೊಂಟ ಅರ್ಜೆಂಟಿಗಮ್ಮ ಕೆಲ್ಸಕ್ಕೆ.
ಬರ್ತೀನಿ.
ಕೆಲ್ಸಕ್ಕೆ ಹೊಂಟ.
ಅವರಿಂದ ಫ್ರೀಯಾಗಿ ರಜಾ ಹಾಕೊಂಡೆ ಬಂದೆ.
ರಜಾ ಹಾಕ್ಲೇಬೇಕು.
ಊಟಕ್ಕೆ ಹೋದ್ರೆ ನಂಬರ್ ಕಳಿಸ್ತೀನಿ ನಾನು. ಜೈನ್ ಜೈನಿ
ಬಾಯ್.
ಪ್ರೈಮರಿ ಓದೋದ್ ಬೇಡ.
ಜೈನಿಗೆ ಸೇರಿಸಿ.
ಅಂದ್ರೆ ಕ್ಲಿನಿಕ್ ಅಲ್ಲೇನಾ? ಮನೆ.
ಏ ತಗೊಳ, ಒಂದು ಸಿನಿಮೆಟಿಕ್ ತಗೊಬರ್ತೀನಿ. ನಮ್ಮ ಕುಮಾರ್ ಯಾಕ ಭಾಳ ತೆಗಿಬೇಕು ನನಗೆ. ಏ, ತೆಗಿಲೆ ಒಂದು ತೆಗಿಲೆ ಒಂದು ಅನ್ನಕತ್ತಾನೆ.
ಏನ್ ಮಾನವರಿದೇನು?
ಓಕೆ ಅಮ್ಮ, ಬಾಯ್. ಏನ
ಸ್ಕೂಲಿಗೆ.
ಯಾತಿಗೆ? ಏ ಸುಮ್ಮನೆ ಲೇಡಿ ಟೀಚರ್ ಅದಾರ ಇವಾಗ. ಅಯ್ಯೋ ನಮ್ಮ ನೋಡ ಮತ್ತೆ ಸ್ಕೂಲಿಗೆ ಕಳ್ಸ್ಬೇಕು ಅಂದಕ್ಕೆ ಇವಾಗ ಲೇಡಿ ಟೀಚರ್ ಬಂದ್ರೆ ಬೇಡ ಅಂತೀನಿ ಹಾ ಅಂತ ನನಗೆ.
ಸಾಕಪ್ಪ, ಆ ಲೇಡಿ ಟೀಚರ್ ಒಂದೇ ಒಳಗೆ ಓಡೋಗ್ಬಿಡ್ತಾಳ.
ಅದಾರೋ.
ಇಬ್ರು ಹೋದ್ರಂತ.
ಈಗ
ಹ್ಞೂ ನಾ ಬರಪ್ಪ.
ಏನಾಗಣ ನಾ ಕೊಡ್ತೀನಿ.
ಎಷ್ಟರ ಕೊಡ್ತೀಯಲ್ಲ ಫೀಸ್?
ಫೀಸ್ ಆಗಲ್ಲ.
ಫ್ರೀ ಸ್ಕೂಲ್ ಅಲ್ಲ.
ಏ ಬಿದ್ದಾರ.
ಏ ಕಟ್ಬೇಕ.
ನಮ್ಮ ಒಂಟಿ ಲಾಗ್ ಮಾಡಕತ್ತಾನೆ. ಯಾರಿಗದು? ಓ ಫ್ಯಾಮಿಲಿ ತೋರ್ಸಕತ್ತಾನ. ಎಲ್ಲದಾನೆ ಅವನಿದ್ರು ಗೊತ್ತೇ ಆಗಲ್ಲ. ಅಲ್ಲ ಏ ಏನು ಹಿಂಗೆ ಹೈಟಾಗ್ಯಲ್ಲ ರೀ? ಅಯ್ಯಪ್ಪ ಹೈಟಾಗಿರೋ ನೋಡವನು.
ಮತ್ತೆ ಆರಾಮಂದೆ ಅಲ್ಲ?
ಜಲ್ದಿ ಗೊತ್ತೇ ಆಗಲ್ಲ
ಮತ್ತೆ ಪ್ರವೀಣ
ನೋಡಿ. ಲೆಫ್ಟ್ ಎಲ್ಲರಿಗೂ ನೆನ್ಪಿಡ್ತಾನಲ್ಲ. ಹಾಂ ನೆಕ್ಸ್ಟ್ ಎಲ್ಲ ನೀನೇ ಮಾತಾಡ್ಸು.
ಮತ್ತೆ ನಾನೇ
ಹಾಂ ಇವನ್ ಗೊತ್ತು ಬಿಡು. ಬಟ್ ನಮ್ಮ ಜೊತೆಗೆ ಎನಿ ಟೈಮ್ ಇರೋನು.
ಆರಾಮದೆ ಇವನು ಹಂಗ ಆರಾಮ್ ಬಿಡಪ್ಪ.
ಇವನ್ ಯಾರು ಹೇಳು?
ಮತ್ತೆ ಶಿಲ್ಪ ಆರಾಮದೆ ಅಲ್ಲ?
ಆರಾಮದಪ್ಪ, ನೀನು?
ಏ ಗೊತ್ತಲ್ಲ ನೀನು ಯಾವಾಗ ಸಿಕ್ಕಿಲ್ಲ ನಾನೇ.
ಏಯ್ ಏಯ್
ನಿನ್ನ ಬಿಟ್ಟು ನನ್ನ ಮಾತಾಡ್ತಂತ.
ಏಯ್ ಏಯ್ ಅವನ್ ಯಾರು ಹೇಳು?
ಇವನು
ಸುಮ್ಮನೆ ಇರು. ಏಯ್ ಅವ್ನು ಮಾತಾಡ್ಲಿ ಮಾಡ ಒಂದ ಮಾತಾಡ್.
ಏ ನಿನ್ ಡೈಲಾಗ್ ಮಾಡಲ್ಲ ಇವನು.
ಇನ್ನೇ ಬಾಯ ಬಂದ್ ಬಿಡ ಮಗನೇ.
ಇಲ್ಲ ದೇವಸ್ಥಾನಕ್ಕೆ ಕೇಳ್ತೀನಿ ಕೇಳ ಒಂದು ಆನಂದ ಕೇಳಿಲ್ಲ
ಅವ್ನು ಮಾತಾಡಿದ್ರೆ ಗೊತ್ತಾಗ್ಬಿಡ್ತದ ಅವ್ನು ಮಾಡ ಅಂತೇಳಿ. ಆ ವಾಯ್ಸ್ ರೆಕಾರ್ಡ್ ಹಾಕಿದ್ದ ಭಾರಿ ಇತ್ತು. ಗ್ರೂಪ್ನ ಹಾಕಿದ್ದಲ್ಲ ಹಂಗ ಹಂಗ ಅಂತ ಹಾಕಿದ್ನಲ್ಲ ಒಂದ್ಸರಿ.
ನಂದ ಲೀಲಾ ಶೋಭಾ.
ಇಲ್ಲ ಅಯ್ಯೋ ಅವಾಗ ನೀ ಅಲ್ಲಿ ಓದಿದ್ದೆ? ನಾನು ಮತ್ತೆ ಅಲ್ಲೇ ಓದಿದ್ದೆ. ಎಷ್ಟನೇ ಕ್ಲಾಸ್ ತನಕ ನೀನಲ್ಲೇ?
ನಾನೇ ನಾನೇ ಹೇಳ್ಬೇಕು ನಾವೆಲ್ಲ.
ಫೋರ್ ತನಕನುವ.
ನಾನು ಫೋರ್ತ್ ತನಕ ಅಲ್ಲೇ ಮತ್ತೆ ಓದಿದ್ದು.
ಹ್ಮ್
ಬೇ ಮತ್ತು ನಾನು
ಹ್ಮ್ ಹ್ಮ್ ನೀನುವ
ಎಷ್ಟನೇ ಕ್ಲಾಸ್ ತನಕ ಓದಿದ್ದೆ?
ಫೋರ್ ತನಕ.
ಮತ್ತು ನಾನು ಫೋರ್ತ್ ತನಕ ಓದಿದ್ದೆ.
ಯಾರು ಗೊತ್ತು?
ಯಾವ್ದೋ ಒಂದು ಗ್ರೂಪ್ ಮಾಡ್ಕೊಂಡು
ಅಲ್ಲ ಇವಳು ನಮ್ಮ ಜೊತೆ ಅಳವಳು ಅಲ್ಲೇ, ಇವ್ರು ನನಗಿಂತ ಅಳವಳು. ಇಲ್ಲಿ ಸ್ವಾಮಿ ಇದಿತ್ತಲ್ಲ, ಸ್ವಾಮಿ ಸ್ಕೂಲ್ ಇತ್ತಲ್ಲ ಇಲ್ಲಿ, ವಿವೇಕಾನಂದ ಸ್ಕೂಲ್.
ಹಾ, ವಿವೇಕಾನಂದ, ಸ್ವಾಮಿ ವಿವೇಕಾನಂದ.
ನಾಲ್ಕನೇ ಕ್ಲಾಸ್ ತನಕ ನಾವು ಇಲ್ಲಿ ಓದಿದ್ದು. ಐದಕ್ಕೆ ಅಲ್ಲಿ ಬಂದಿದ್ದು.
ಯಾರ್ಯಾರು ಇದ್ರಲ್ಲ ನಿನ್ ಜೊತೆಗೆ ಅವಾಗ? ಲೀಲಾ ಇದ್ಲವ ಜೊತೆಗೆ?
ಅದು ಗೊತ್ತು ನನಗೆ ಗೊತ್ತಿರೋದು ಒಬ್ಬನಂದ್ರೆ. ಹಾಂ
ನಾನ್ ಕೇಳ್ದೆ, ಅಲ್ಲಿ ಕ್ಲಾಸ್ ಇತ್ತಲ್ಲ, ಐತ.
ಸ್ಕೂಲ್ ಐತಾ ಅಂತ ಇವಾಗ ಕೇಳಿದ್ದು, ಇವಾಗ ಗೊತ್ತಾಗಿದ್ದು. ಇವನು ಅಲ್ಲೇ ಅಂತ ಓದಿದ್ದು ಲೆಫ್ಟ್.
ಏ.
ಈ ಹಾಸ್ಟೆಲ್ ಚಿತ್ರಾನ್ನ ತಿಂತಿದ್ದಪ್ಪ ನಾನು. ನಮ್ಮಮ್ಮ ನಮ್ಮಮ್ಮ ಬಾಕ್ಸ್ ಕೊಡೋದು, ಇವ್ರು ಹಾಸ್ಟೆಲ್ ಹುಡುಗರು ಅಣ್ಣ ಇದು ಕೊಡಲಿ ನಿನ್ನ ಇದು ಹಾಸ್ಟೆಲ್ ಚಿತ್ರಾನ್ನ ತಿನ್ನೋಣ. ನಮಗೆ ಹಾಸ್ಟೆಲ್ ತಿನ್ನೋಕೆ ಖುಷಿ ನಮಗೆ. ಇವಾಗ ನಮ್ಮ ಬಾಕ್ಸ್ ಇವ್ರು ತಿನ್ನೋರು, ಇವನಲ್ಲ ಹುಡುಗರು, ನಾವು ಹಾಸ್ಟೆಲ್ ತಿಂದಿದ್ವಿ ನಾವು.
ಲೆಫ್ಟಿ ಚೇಂಜ್ ಆಗಿಲ್ಲ ಏನಿಲ್ಲ.
ಏ ನೆನಪಾಯ್ತು ಹಂಗಾರ ನಾವು ಮೂವರ ಸೀನಿಯರ್ಸ್.
ಸ್ವಲ್ಪ ಬೆಳ್ಳಗೆ.